ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಸಮೀಪದ ಹಂದನಕೆರೆ ಗ್ರಾಮದಲ್ಲಿ ಶ್ರೀ ಕಾಳಿಕಾಂಬ ಕರ್ಮಟೇಶ್ವರ ದೇವಾಲಯದಲ್ಲಿ 5/1/2025 ಭಾನುವಾರದಂದು ಅಮರಶಿಲ್ಪಿ ಜಕ್ಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಓಂ ನಮೋ ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಕುಲದೇವತಾ ಕಾಳಿಕಾದೇವಿ ಪಾದಾರವಿಂದಕ್ಕೆ ವಂದಿಸುತ್ತಾ, ಈ ದಿನ ಈ ಹಂದಿನಕೆರೆ ಗ್ರಾಮದಲ್ಲಿ ತಾಯಿ ಕಾಳಿಕಾದೇವಿ ಸನ್ನಿಧಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಸಮಾಜದ ವಿಶ್ವಶಿಲ್ಪಿಯಾದಂಥ ಅಮರಶಿಲ್ಪಿ ಜಗ್ನಾಚಾರ್ಯವರ ಕಾರ್ಯಕ್ರಮವನ್ನು ನೀವು ಮಾಡಬೇಕಿ ಸರಿ ಅಂತೇಳಿ ಒಂದು ಆದೇಶವನ್ನು ಕೊಟ್ಟಾಗ, ಈ ಅಂದಿನಕೆರೆ ಗ್ರಾಮದ ನಮ್ಮ ಸಮಾಜದ ಎಲ್ಲ ಕಮಿಟಿಯವರು ಗ್ರಾಮದ ಅಧ್ಯಕ್ಷರನ್ನ ಒಂದು ಅಪ್ಪಣೆಯ ಮೇರೆಗೆ ಎಲ್ಲರೂ ಸೇರಿ ಮೊದಲನೇ ಸರಿ ಆದರೂ ಸಹ ಬಹಳ ಅಚ್ಚುಕಟ್ಟಾಗಿ ಭಕ್ತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದೀರಾ. ಹಾಗಾಗಿ ನನ್ನ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಮೊದಲಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷನ ವಹಿಸಿರ್ತಕ್ಕಂಥ ಗ್ರಾಮದ ಅಧ್ಯಕ್ಷರಾದಂಥ ರಾಜಣ್ಣನವರೇ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಲತಾ ಪ್ರಕಾಶ್ ಅವರೇ, ಅದೇ ರೀತಿ ಗ್ರಾಮದ ಡಿಪಾರ್ಟ್ಮೆಂಟಿನ PSI ಆದಂಥ ರವೀಂದ್ರ ಕೆ ಅವರು ಆಗಮಿಸಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ಹೆಸರನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರಿಂದ ನಮ್ಮ ಜೊತೆ ಆಗಮಿಸಿರುವಂಥ ನಮ್ಮ ಮುಖಂಡರಾದಂಥ ಶ್ರೀ ಆನಂದಾಚಾರ್ ಅವರೇ, ಹಾಗೂ ನಮಗೆ ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಕ್ಕೆ ಸ್ಫೂರ್ತಿಯಾಗಿರುವಂಥ ನಮ್ಮ ದೇವೇಂದ್ರಾಚಾರ್ ಅವರೇ, ಮತ್ತೆ ದಯಾನಂದ ಗ್ರಾಮಸ್ಥರು ದಯಾನಂದ ಅವರೇ, ಹಾಗೂ ನಮ್ಮ ಅಂದಿನಕೆರೆ ಗ್ರಾಮದ ವಿಶ್ವಕರ್ಮ ಕಮಿಟಿಯ ಅಧ್ಯಕ್ಷರಾದಂಥ ವಿಶ್ವನಾಥಾಚಾರ್ ಅವರೇ, ಹಾಗೂ ಎಲ್ಲ ವಿಶ್ವಕರ್ಮ ಕಮಿಟಿಯ ಸರ್ವ ಸದಸ್ಯರು. ಮೊದಲಿಗೆ ನಮ್ಮ ಶಿಲ್ಪಿಯವ್ರ ಬಗ್ಗೆ ಒಂದು ಎರಡೆರಡು ನಾನು ಮಾತಾಡ್ತೀನಿ. ಸಮಯದ ಅಭಾವ ಇರೋದ್ರಿಂದ ಹೆಚ್ಚು ಸಮಯ ತಗೊಳ್ಳೋದು ಬೇಡ. ಅಮರ್ ಶಿಲ್ಪಿ ಜಗ್ನಾಚಾರ್ಯವರು ಅಂದ್ರೆ ಸುಮಾರು ನಮಗೆ ಗೊತ್ತಿದ್ದಂಗೆ 2000ದ ಇತಿಹಾಸ ಇದೆ ಅವರಿಗೆ.
ದೇವರ ತಂದೆ ಹೆಸರು ನಾಗಲಿಂಗಾಚಾರ್ಯ ಮತ್ತೆ ಚಿತ್ತಲೆ ದೇವಿ ಅನ್ನೋ ದಂಪತಿಗೆ ಹುಟ್ಟಿದಂತ ಶಿಲ್ಪಿ ಜಕ್ಕಣ್ಣ. ಇವರು ಹುಟ್ಟಿ ಸುಮಾರು 2-3 ವರ್ಷಕ್ಕೆ ತುಂಬಾ ತುಂಟರು.
ಮತ್ತೆ
ತುಂಟರು ಅಂತಂದ್ರೆ ಇದೇ ರೀತಿ ಒಂದು ಗ್ರಾಮ, ಅವರ ತುಂಟಾಟವನ್ನು ನೋಡಿ ಇಡೀ ಗ್ರಾಮದವರು ಅವರ ತಂದೆ ತಾಯಿಗೆ ಪ್ರತಿದಿನ ಕಂಪ್ಲೇಂಟ್ ಮಾಡ್ತಾ ಇದ್ರು, ನಿನ್ ಮಗ ಹಾಗೆ ಹೀಗೆ ತುಂಬಾ ತುಂಟಾಟ ಮಾಡ್ತಾನೆ ಅಂತ ಹೇಳಿ ಮಾಡ್ತಾ ಇದ್ರು. ಅಷ್ಟು ತುಂಟಾಟ ಇದ್ದಂತವ್ರು ಜಕ್ಕಣ್ಣ. ಅವರ ತಂದೆನೂ ಕೂಡ
ನೀನು ಆಮೇಲೆ ಮಾಡ್ತೀನಿ.
ಭವಿಷ್ಯವನ್ನ ಹೇಳುವಂತವ್ರು, ವಾಸ್ತುಶಿಲ್ಪಿ ಆಗಿದ್ದಂಥವ್ರು, ಅವರು ಸಹ ಕಾಲಜ್ಞಾನಿ ರೀತಿ ಇದ್ದಂಥವ್ರು. ಅವರ ಮಗನ ಈ ರೀತಿ ತುಂಟಾಟವನ್ನು ನೋಡಿ, ನನ್ನ ಮಗ ಇಷ್ಟು ತುಂಟಾಟ ಇದನ್ನಲ್ಲ, ಇವನು ಭವಿಷ್ಯದಲ್ಲಿ ಏನಾಗ್ಬೋದು ಅಂತ ಹೇಳಿ ಅವರು ವಾಸ್ತುಶಿಲ್ಪಿ ಆಗಿರೋದ್ರಿಂದ, ಭವಿಷ್ಯ ಶಿಲ್ಪಿ ಆಗಿರೋದ್ರಿಂದ ಅವರು ಬಹಳ ಸರಿ ಯೋಚನೆ ಮಾಡಿ ಅವರ ಮಗನ ಭವಿಷ್ಯ ಯೋಚನೆ ಮಾಡಿದಾಗ ಈತ ಜಗತ್ ಪ್ರಸಿದ್ಧಿ ಆಗುವಂತ ಭವಿಷ್ಯ ಎಲ್ಲ ಕಣ್ಮುಂದೆ ಕಾಣಿಸ್ತಿದೆ. ಇದೇ ರೀತಿ ಬೆಳೀತಾ ಬೆಳೀತಾ ಮಗನಿಗೆ ಒಂದು 6ರಿಂದ 7 ವರ್ಷ ಆಯ್ತದೆ. 6ರಿಂದ 7 ವರ್ಷ ಆದ್ಮೇಲೆ ಇದ್ದಕ್ಕಿದ್ದಾಗೆ ಆತ ಬೆಳಿಗ್ಗೆ ಆಗೋ ವರ್ಷದಲ್ಲಿ ಒಂದು ಪ್ರತಿಮೆಯನ್ನು ಸೃಷ್ಟಿ ಮಾಡಿರ್ತಾನೆ, ಒಂದು ಗೊಂಬೆಯನ್ನ ಮಾಡಿಟ್ಟಿರ್ತಾನೆ. ಬೆಳಿಗ್ಗೆ ಅವ್ರ ತಂದೆ ಬಂದು ನೋಡಿದ ತಕ್ಷಣ ನೋಡ್ತಾನೆ, ಆಶ್ಚರ್ಯ ಆಗ್ತದೆ, ಏನಿದು ಈ ತರ ಗೊಂಬೆ ಮಾಡಿದ್ರೆ, ಏನ್ ಮಗನೇ ಇದು ಅಂತ ಹೇಳಿದಾಗ, ಅಪ್ಪಾಜಿ ನನಗೆ ಮನಸ್ಸಿಗೆ ಬಂತು ಇದನ್ನ ಮಾಡಬೇಕು ಅಂತೇಳಿ ಮಾಡಿದೆ.
ಕೈ ಅಡ್ಡ ಇಟ್ಕೊಂಡಿದೆ.
ಏನ್ ಗೊಂಬೆ ಇದು? ಇಲ್ಲ, ತಾಯಿ ಕಾಳಿಕಾದೇವಿ ನನಗೆ ಆದೇಶ ಕೊಟ್ಲು, ನನಗೆ ಆಶೀರ್ವಾದ ಕೊಟ್ಲು, ಆ ಆಶೀರ್ವಾದದಿಂದ ನಾನು ಈ ಮೂರ್ತಿಯನ್ನು ಮಾಡಿದ್ದೀನಿ. ತಂದೆಗೆ ನಂಬಕ್ಕೆ ಸಾಧ್ಯ ಇಲ್ಲ. ಏಕೆ ಅಂದ್ರೆ 6-7 ವರ್ಷ ವಯಸ್ಸಿನಲ್ಲಿ ಇಷ್ಟೊಂದು ಸುಂದರವಾಗಿರುವಂತಹ ಇದು ಕಾಳಿಕಾ ದೇವಿಯನ್ನ ಮಾಡಿದನಲ್ಲ, ಇದು ಹೇಗೆ ಸಾಧ್ಯ? ಸಾಧ್ಯ ಇಲ್ವಲ್ಲ ಅಂತೇಳಿ ಆತ ಭವಿಷ್ಯದಲ್ಲಿ ಶಿಲ್ಪಿಯಾಗಿರೋದ್ರಿಂದ ಯೋಚನೆ ಮಾಡ್ತಾನೆ. ಜ್ಞಾನ ಮಾಡಿದಾಗ ಆತನಿಗೆ ಜ್ಞಾನೋದಯ ಆಗುತ್ತೆ. ಕರೆಕ್ಟ್ ಮಗನೇ ನೀನು ಮಾಡಿರೋದು, ಇದು ಹೇಗೆ ಸಾಧ್ಯ ಆಯಿತು ನಿನಗೆ? ಆ ತಾಯಿ ತ್ರಿಶೂಲವನ್ನ ನನಗೆ ಆಶೀರ್ವಾದ ಮಾಡಿ ಒಂದು ಕೈಯನ್ನ ನನಗೆ ಆ ಮೂರ್ತಿಯನ್ನ ಮಾಡೋದಕ್ಕೆ ಸಹಾಯ ಮಾಡೋದು. ಆ ಒಂದು ಶಕ್ತಿಯಿಂದ ನಾನು ತಾಯಿ ಪ್ರತಿಮೆಯನ್ನ ಮಾಡೋಕ್ಕೆ ಸಾಧ್ಯ ಆಯಿತು. ಆ ಗ್ರಾಮಕ್ಕೆಲ್ರಿಗೂ ಅದು ಪ್ರಚಾರ ಆಗ್ತದೆ. ಪ್ರತಿಯೊಬ್ಬರು ಬಂದು ಅದನ್ನ ನೋಡಿ ಬಹಳಷ್ಟು ಆಶ್ಚರ್ಯಪಟ್ಟು ಪ್ರತಿಯೊಬ್ಬರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿ ಆ ಗ್ರಾಮದಲ್ಲಿ ಅವಾಗೆಲ್ಲ ರಾಜರಿದ್ರು.
ಇವಾಗ ಅಧ್ಯಕ್ಷರಿದ್ದಾರೆ, ಅವಾಗ ರಾಜರು. ಆ ರಾಜರು ಕೂಡ ಬಂದು ನೋಡಿ ಆ ವಿಗ್ರಹವನ್ನು ಬಹಳ ಸಂತೋಷಪಟ್ಟು ಆ ತಂದೆ ತಾಯಿಗೆ ಆ ಮುತ್ತುರತ್ನಗಳನ್ನು ಕೊಟ್ಟು ಆ ಮಗನಿಗೂ ಆಶೀರ್ವಾದ ಮಾಡಿ, ನಿಮ್ಮ ಮಗನಿಗೆ ಒಳ್ಳೆ ಭವಿಷ್ಯ ಇದೆ, ಮುಂದಿನ ದಿನಗಳಲ್ಲಿ ನನ್ನ ಜಗತ್ ಪ್ರಸಿದ್ಧಿ ಆಗೋ ಅವಕಾಶಗಳು ತುಂಬ ಇದೆ, ಹಂಗಾಗಿ ನಿಮ್ಮ ಆ ಬೆಳವಣಿಗೆಗೆ ನನ್ನ ಸಹಕಾರ ಯಾವಾಗೂ ಇರ್ತದೆ ಅಂತೇಳಿ ಆ ಥರ ಖುಷಿಯಿಂದ ವಾಗ್ವಾದವನ್ನು ಕೊಟ್ಟು ಅಲ್ಲಿಂದ ತೆರಳ್ತಾರೆ. ಅಲ್ಲಿಂದ ಶುರುವಾಗಿದ್ದಂಥ ಮಹಾಶಿಲ್ಪಿ ಜಕಣಾಚಾರ್ಯವರ ಶಿಲ್ಪಿಗಳು ಇವತ್ತು ಇಡೀ ವಿಶ್ವದಲ್ಲಿ ಎಲ್ಲ ಕಡೆನೂ ಸಹ ಅಮರ ಶಿಲ್ಪಿ ಜಕಣಾಚಾರ್ಯವರ ಕೊಡುಗೆ ಇದೆ. ಆ ಒಂದು ಸಮರ್ಪಣೆ, ಆ ಒಂದು ಹೆಸರು, ಆ ಸಂಪಾದನೆ ಇಡೀ ವಿಶ್ವಕರ್ಮ ಕುಲ ಬಾಂಧವರಿಗೆ ಸಲ್ತಕ್ಕದ್ದು. ಅದಕ್ಕೆ ಹೇಳೋದು ಸೃಷ್ಟಿಕರ್ತ ವಿಶ್ವಕರ್ಮ ಅಂತ ಹೇಳಿ. ಇವರು ಮಾಡಿರುವಂಥ ಹಲವಾರು ಶಿಲ್ಪಕಲೆಗಳು ಜಗತ್ ಪ್ರಸಿದ್ಧಿಯಾಗಿದೆ. ಸರ್ಕಾರಕ್ಕೂ ಕೂಡ ಇವತ್ತು ಆ ಕೊಟ್ಟಿರುವಂಥ ಶಿಲ್ಪಕಲೆಯಿಂದ ಬಹಳಷ್ಟು ಖಜಾಂಚಿ ತುಂಬ್ತಾ ಇದೆ. ಆದರೆ ನಮ್ಮ ಸಮಾಜಕ್ಕೆ ಮಾತ್ರ ಯಾವುದು ಬರ್ತಾ ಇಲ್ಲ. ಕಾರಣ ನಮ್ಮಲ್ಲಿ ಸಂಘಟನೆ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಆದ ಕಾರಣ ಕೇಳುವಂಥ ಶಕ್ತಿ ಬೇಕಂದ್ರೆ ಒಗ್ಗಟ್ಟಿರ್ಬೇಕು.
ಹಾಗಾಗಿ ನಮಗೆ ಅವತ್ತೇ ಒಂದು ಅರ್ಜಿಯನ್ನು ಕೊಟ್ಟರು, ಏನೋ ಮುಂದೆ ಜಾಗ ಇದೆ, ನಮಗೆ ಸಮುದಾಯ ಭವನ ಕಟ್ಸೋಕ್ಕೆ ಒಂದು ಇದು ಮಾಡಿಕೊಡಿ ಅಂತ. ನಾವು PDO ಸರ್ಗೆ ಹೇಳಿದ್ದೀವಿ, ಆ ಜಾಗವನ್ನು ಏನಾಗಿದೆ, ಎಲ್ಲಿದೆ, ಯಾರಿಗೂ ಏನು ಎತ್ತ ಇಲ್ಲ, ನಮ್ಮ ಪಂಚಾಯತಿಯಲ್ಲಿ ಖಾಲಿ ಇದೆ ಏನು ಅಂತೇಳಿ ನಾನು ಹೇಳಿದ್ದೀನಿ. ಏನು ನಮ್ಮ ಸದಸ್ಯರುಗಳು 18 ಜನ ಸದಸ್ಯರಿದ್ದಾರೆ, ಆ ಸದಸ್ಯರನ್ನೆಲ್ಲ ಒಪ್ಪಿಸ್ಕೊಂಡು ನೋಡಿ ನಿಮ್ಮ ಸಹಕಾರ ನನಗೆ ಅವರು ಸಪೋರ್ಟ್ ಕೊಟ್ಟಿದ್ದೆ ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಈ ಜಕಣಾಚಾರ್ಯ ಜಯಂತಿಯನ್ನು ನೀವು ಇಷ್ಟ ಇದು ಅದ್ಭುತವಾಗಿ ಮೀಟಿಂಗ್ ಇದು ಮಾಡಿದ್ದಕ್ಕೆ ನಿಮಗೆಲ್ಲ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ತುಮಕೂರಿನ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದರಗೆರೆ ಗ್ರಾಮದಲ್ಲಿ ರಾಜ್ಯ ಯುವ ಮುಖಂಡರಾದ ರವಿ ವಿಶ್ವಕರ್ಮ ಅವರ ಆದೇಶದ ಮೇರೆಗೆ ಶ್ರೀ ಕಾಳಿಕಾ ಕರ್ಮಟೇಶ್ವರಿ ಕಮಿಟಿಯ ಅಧ್ಯಕ್ಷರಾದ ಶ್ರೀ ವಿಶ್ವನಾಥಾಚಾರ್ ಹಾಗೂ ಕಮಿಟಿಯ ಸರ್ವ ಸದಸ್ಯರು ಹಾಗೂ ಆನಂದಾಚಾರ್ ಅತ್ತಿಬೆಲೆ, ದೇವೇಂದ್ರಾಚಾರ್ ಹಂದನಕೆರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಜಣ್ಣನವರು ಮತ್ತು ಉಪಾಧ್ಯಕ್ಷರು ಹಾಗೂ ಗ್ರಾಮಸ್ಥರು, ಸಮಾಜದ ಬಂಧುಗಳು ಎಲ್ಲರೂ ಸೇರಿ ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ದೇವಸ್ಥಾನದ ಕಮಿಟಿ ಸದಸ್ಯರು ವಿಶ್ವಮೂರ್ತಾಚಾರ್ ಅಧ್ಯಕ್ಷರು ದೊಡ್ಡ ಎಣ್ಣೆಗೆರೆ, ತಮ್ಮಯ್ಯಾಚಾರ್ ಗೌರವಾಧ್ಯಕ್ಷರು ಚಿಕ್ಕ ಎಣ್ಣೆಗೆರೆ, ತ್ಯಾಗರಾಜ್ ಉಪಾಧ್ಯಕ್ಷರು ಬೆಂಗಳೂರು, ಗುರುಮೂರ್ತಾಚಾರ್ ಕಾರ್ಯದರ್ಶಿಗಳು ಹಳ್ಳಿಕೆರೆ, ರಾಮಚಂದ್ರಾಚಾರ್ ಖಜಾಂಚಿ ಬರ್ಗೆಹಳ್ಳಿ, ಮಲ್ಲಿಕಾರ್ಜುನಾಚಾರ್ ಸಹ ಕಾರ್ಯದರ್ಶಿ ಹಂದನಗೆರೆ, ಪಾವನಮೂರ್ತಾಚಾರ್ ಸಾಲಾಪುರ, ರವಿ ವಿಶ್ವಕರ್ಮ ಬೆಂಗಳೂರು, ಆನಂದಾಚಾರ್ ಅತ್ತಿಬೆಲೆ, HR Devendrachar Handanagere, Narendra Babu Bengaluru, Kalleshachar Chikka Ennegere, Shridharachar Sorulmavu, Anandachar Ennelahalli, Kantharaj Harenahalli, Vasanthachar Kurubarahalli, Kalachar Bargehalli, Manju Hosalli, Girijamma Tumakuru, H Veena Bengaluru, Keshavamurthy Timmapur, Kumar Achar Chikka Ennegere, Manjunath Achar ಸಂಘಟನಾಕಾರರು ಬರ್ಗೆಹಳ್ಳಿ, ಶಶಿಕುಮಾರ್ ಅರಳೀಕೆರೆ, ಸುರೇಶ್ ಓಟಿಕೆರೆ, ಸಾಗರ್ ಸಂಚಾಲಕರು ಮತ್ತು ಮಾಡಲು, ರಾಜಣ್ಣ ಆಚಾರ್ ಕಮಲಾಪುರ, ಸತೀಶ್ ಆಚಾರ್ ಹುಳಿಯಾರು, ರಮೇಶ್ ಆಚಾರ್ ಹುಳಿಯಾರ್ ಇವರು ದೇವಾಲಯದ ಸದಸ್ಯರಾಗಿದ್ದಾರೆ.